ಪಾಪ ಒಂದಷ್ಟು ಜನ ಸ್ನೇಹಿತರುಗಳು ಕುಮಾರಣ್ಣನ್ ಮುಖ್ಯಮಂತ್ರಿ ಮಾಡಕ್ಕೆ ಕಾರಣ ಕಾರಣಕರ್ತರಂತೆ ಹೌದಪ್ಪ ಕುಮಾರಣ್ಣನ್ ನೀವು ಮುಖ್ಯಮಂತ್ರಿ ಮಾಡಿದ್ರಲ್ವಾ ನೀವೆಲ್ಲ ಏನು ಕಾವ್ಯರ್ಸ್ಕೊಬಿಟ್ರ ಮನೇಲಿ ಕುಂತಿದ್ರ ಹೋಗಿ ಏನು ಅಪೇಕ್ಷೆ ಪಡ್ಲಿಲ್ವಾ ನಿಮ್ಗೇನು ಅಧಿಕಾರ ಸಿಕ್ಲಿಲ್ವಾ ನಿಮಗ್ ಮಂತ್ರಿಗಿರಿ ಕೊಡ್ಲಿಲ್ವಾ ಪಕ್ಷ ನಿಮ್ಮನ್ ಪಕ್ಷ ಬೆಳೆಸ್ಲಿಲ್ವಾ ನೀವು ಮಾತ್ರ ಪಾಪ ನಿಮ್ ಶಕ್ತಿ ಅಲ್ಲ ಕುಮಾರಣ್ಣನಿಗೆ ಯಾರ ಆಶ್ರಯದಿಂದ ಬೆಳೆದಿದ್ದೀರಿ ನೀವು ನೆನೆಸ್ಕೋಬೇಕಲ್ವಾ ಒಂದ್ಸಲಿ ದಿನ ಬೆಳಗ್ಗೆ ಎದ್ರೆ ಕುಮಾರಣ್ಣ ಟಾರ್ಗೆಟ್ ಕುಮಾರಣ್ಣ ಈ ರಾಜ್ಯ ಬಿಟ್ಟು ರಾಷ್ಟ್ರಕ್ಕೆ ಹೋಗಬಾರ್ದು ಅಂತಕ್ಕಂಥದ್ದು ಸಾಕಷ್ಟು ಧ್ವನಿ ಇತ್ತು ಬಹುಶಃ ಮುಂದಿನ ನಡೀತೇನೆ ಬೇರೆ ಇನ್ನೊಂದು ಕ್ಷೇತ್ರದ ಕಡೆ ಎಲ್ಲಿ ಕಣ್ಣೋಗದೆ ಅಂತಾನೂ ಗೊತ್ತಿದೆ ಯಾಕೆ ಪೇಪ ನಾಗಮ್ಲ ತಾಲೂಕಿನ ಜನತೆ ಮೇಲೆ ಇಷ್ಟು ಬೇಗ ವಿಶ್ವಾಸ ಕಳ್ಕೊಂಡ ಹಂಗೆ ಹಂಗೆ ಗೆದ್ಬುಟ್ಟೆ ಹೆಚ್ಚಕ್ಕೊಮ್ಮೆ ಒಂದ್ ಎರಡ್ ಮೂರ್ ಸಾವಿರದಲ್ಲಿ ಗೆದ್ಬಿಟ್ಟಿದ್ದೀನಿ ಕಣಪ್ಪ ಪ್ರತಿದಿನ ಬೆಳಗ್ಗೆ ಎದ್ರೆ ಅನ್ಸುತ್ತೆ ನೋಡ್ಕತ್ತೋಸ್ಟ್ ಅದ ಹೆಂಗೆ ಮೂರ್ ಸಾವಿರದಲ್ಲಿ ಎರಡ್ ಸಾವಿರ ನೀವು ನಡ್ಕಳ್ತಾ ತರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ ನಿಮ್ಮ ಈ ದರ್ಪ ಈ ದೌರ್ಜನ್ಯ ನಿಮ್ಮ ಅಹಂಕಾರ ಇದನ್ನ ನಾಗಮಂಗ್ಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಎಫ್ಐಆರ್ಗಳನ್ನ ಹಾಕೋದು ಎನ್ ಸಿಆರ್ ಗಳನ್ನ ಬುಕ್ ಮಾಡೋದು ಎದರ್ಸೋದು ಬೆದರ್ಸೋದು ನಿಮ್ ಏನಿದೆ ಹೊಸಲ್ಲ ಬಿಡಿ ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪ ಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ ನೋಡಿದಾಗ ನಿಮ್ ಹಿನ್ನೆಲೆ ಎಂತದ್ದು ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎತ್ತದು ಅಂತಕ್ಕಂಥದ್ದು ಗೊತ್ತಾಗುತ್ತೆ ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ